ಬಂದು ಪಾಂಜನ ಹೊಲದಾಗ ಕಲ್ಲಂಗಡಿ ಎಣಸುಗತ್ತಿದ.
ಹಾ,
ನಿನಗ ಹಿಂದ್ರಕೊಂಡು ನೋಡ್ಕೋತ. ಏ ಚೆನ್ನಿಯ, ಡ್ಯೂಟಿಗೆ ಹೋಗೋದ್ ಬಿಟ್ಟು ರೋಡ್ ಮ್ಯಾಗ ನಿಂತ ಏನ್ ಮಾಡಕತ್ತಿ?
ನಾ ಯಾರು ಮಾಡಕತ್ತಿದ್ದೀನಿ ನೀವೆಲ್ಲ ನೋಡ್ರಿ ಇಲ್ರಿ? ಇವನಿಗೊಮ್ಮೆ ತೋರಿಸ್ಲೇನ್ರಿ? ಬಾರ ನನ್ನ ಪ್ರಿಯ.
ಒಂದ್ ಬಿಟ್ಟಲ ಹನುಮಂದ್ರ ಮೋತಿ ಆದಪ್ಲೆ ಆಗ್ತದ ನಿಂದು. ನನಗೇನ್ ತೋರಿಸ್ತಿ? ಹೋಗಿ ಅಲ್ಲಿ ಡಿ ಸಿ ಮೇಡಮ್ ತೋರ್ಸು, ನಿನ್ ಕೈಯಾಗ ಕೊಡ್ತಾರ
ಏನ
ಸಸ್ಪೆಂಡ್ ಆದ್ರ.
ಯಪ್ಪ ಸುಧಾಮಣ್ಣ, ನಿನ್ನ ಕೈ ಜೋಡಿಸ್ತೀನಿ. ನಮ್ಮ ಡಿ ಸಿ ಮೇಡಮ್ ಮುಂದೆ ಹೇಳಕ್ ಹೋಗ್ಬೇಡ. ಯಾಕ ಈ ಚೌಕರಿ ಹಿಂಗ ಕೊಡ್ತೀನಿ. ಯಾಕಪ್ಪ ಅಂತಂದ್ರ ಈ ಚೌಕರಿ ಇತ್ತ ಮಾಡೋದು ನನಗ ಈಗ ನೌಕರಿನೇ ಇಂಪಾರ್ಟೆಂಟ್ ಐತಿ. ನೌಕರಿ ಇತ್ತಪ್ಪ ಅಂದ್ರೆ ಈ ಚೌಕರಿ ಅಂತ ಎಷ್ಟೋ ನನಗೆ ಸಿಗುತ್ತಾವ. ನಿನ್ನ ಕೈ ಮುಗಿತೀನಪ್ಪ, ನಮ್ಮ ಡಿ ಸಿ ಮೇಡಮ್ ಅವ್ರಿಗೆ ಹೇಳಕ್ ಹೋಗ್ಬೇಡ. ಯಪ್ಪ ಸತ್ರ.
ಇವ್ನು ಹಿಡಕದ್ ಎಮ್ಮೆ ಆಗ್ಯಾನ, ಮತ್ ಇವ್ ನೂರ ಏನ್ ಸಿಗ್ತಾವ ಅಂತ ನೋಡಿ.
ಇಲ್ಲಿ ಮಂದಿ ಹ್ಯಾಂಗದ, ಕೆಲ್ಸ ಹೋತದ ಅನ್ಬೇಕ, ಕಚ್ಚಿ ಕೈಯಾಗ ಇಟ್ಕೊಂಡು ಓಡ್ ಹೋದ. ಈಕಿ ಹೋಗಿ ಹೋಗಿ ಅಂತೋನಿ ಬೆನ್ನ ಹತ್ತಳ. ಏನ ನಂಗ ಶೆಡ್ಡಿಗೆ ಬರ್ತಾ ತಂದು ಅವ್ನ ಸಂಗಟ ಕಿಂಗ ಕಿಂಗ ಕುಂಡಿಗತ್ತಿ. ಏನ್ ಹೇಳಿ ನಿಂಗ ಡಿ ಸಿ ಮೇಡಮ್, ನಾ ಸುಳ್ಳು ಹೇಳಿ ಬಂದೀನಿ.
ಅಲ್ಲ, ನೀ ಸಡ್ಡಿ ಕರ್ಕೊಂಡು ಹೋಕ್ಕಿಯ?
ಹೋಯ್ತಾ
ಹ್ಮ್, ಐತಾ ಹಿಂದಿನವ್ರು ಬುರ್ಗಾ ತೆಗಿತಾ ಗೊತ್ತಾಗಿಲ್ಲ ನೀನು. ಅಲ್ಲಲ್ಲೇ ಮಾವ, ನೀನು ದಾರಿ ಕೈಕೊಂತ ನಾನು ನಿಂತೀನಿ. ಹೋಗಿ ಹೋಗಿ ಅವನ ಜೋಡಿ ಹೋಗ್ಲಿಸಿಲ್ಲ. ನನ್ನ ಮೇಲೆ ನಂಬಿಕೆನೇ ಇಲ್ಲ ನಿನಗ. ನಿನ್ ಮೇಲೆ ನಾನು ಎಷ್ಟು ಮನ್ಸು ಮಾಡಿ ಓಡೋಡ್ ಬಂದಿನಿ ಗೊತ್ತನ್ ಮಾವ?
ನೋಡ ರತ್ನ, ನಿನ್ ಮ್ಯಾಗ ನಂಬಿಕೆ ಅದ ನಂಗ, ಆ ಚೆನ್ನಿನ ಮ್ಯಾಗ ಇಲ್ಲ ನಂಗ.
ಹೌದಿಲ್ಲ ಮತ್ತೆ? ಇಲ್ಲಲ್ಲ. ಹಂಗಾದ್ರೆ ನಾನು ಅದಕ್ಕೆ ಐಡಿಯಾ ಮಾಡಿರೋ. ಅವನು ಬೆಕ್ಕರ್ ನನ್ನ ಮಗ ಚಲೋ ಸುರ್ಸ್ಕೊಂಡ್ ಕಿರ್ಕಿರಿ ಮಾಡ್ಕೊಂಡ್ ಬೆನ್ನ ಹತ್ತಾನ. ಅದಕ್ಕೆ ಇದ್ದ ಬಿದ್ದಿದ್ದೆಲ್ಲ ಕಸ್ಕೊಂಡು ಮೂರ್ ಪಂಗನಾಮ ಹಾಕಿ ಅವನವನ್ನ ಕತ್ತಿ ಮೇಲೆ ಮೆರ್ಸನ. ಆಮೇಲೆ ನೀನೇ ರಾಜ, ನಾನೇ ರಾಣಿ. ಏನಂತಿ ಮಾವ?
ನೀ ಹ್ಯಾಂಗ ಹ್ಯಾಂಗ ಏ ಮಾಸ್ತರ್ ಮಾಮ.